ಇಂಥದ ಉತ್ತರ ಕರ್ನಾಟಕ ಜವಾರಿ ಭಾಷೆದಾಗ ವಿಡಿಯೋ ಬೇಕಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಬಾಜುಕಿದ್ದ ಗಂಟೆ ಒಂದು ಒತ್ತಿರಿ. ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ನಾವು ಇವತ್ತು ಒಂದು ಎಕರೆ ಕಬ್ಬಿಗೆ ಯಾವ ಥರ ಗೊಬ್ಬರ ಒಗಿಬೇಕಾ, ಯಾವ ಟೈಮ್ದಾಗ ಒಗಿಬೇಕಾ, ಏನೇನಂತ ಹೇಳ್ತಾನೆ ಬರ್ರಿ. ವಿಡಿಯೋ ಲಾಸ್ಟ್ ತನಕ ನೋಡ್ರಿ, ಸ್ವಲ್ಪ ಸ್ಕಿಪ್ ಮಾಡ್ರೆ ಏನೂ ತಿಳಿಯಂಗಿಲ್ಲ. ರೈತರ ತಮ್ಮ ಬೆಳೆ ಹೆಚ್ಚು ಬರಲಿ ಅಂದ ಯಾವ ಥರ ಗೊಬ್ಬರ ಒಗಿತಾರ ಅವ್ರಿಗೆ ತಿಳಿಯಲ್ದ ಅದನ್ನ ಯಾವ ಗೊಬ್ಬರ ಒಗಿದು ಏನೇನಂದ ಹೇಳ್ತಾನೆ ಬರ್ರಿ. ಇವತ್ತು ಮೊದಲ ಸಾಲು ಕೊರ್ಸಾಗ ಡಿ ಎ ಪಿ ಒಗಿದು, ಡಿ ಎ ಪಿ ಒಗದ ಆಮೇಲೆ ಕಬ್ಬು ಹಚ್ಚೋದು. ಎರಡರಿಂದ ನಾಲ್ಕು ಗಣಿಕೆ ತನಕ ಕಬ್ಬು ಆಗತನ ಅವಾಗ ಯೂರಿಯಾ ಒಗಿದು. ನಾಲ್ಕು ಗಣಿಕೆ ಆದಮೇಲೆ ಯೂರಿಯಾ ಸ್ವಲ್ಪ ಯೂಸ್ ಮಾಡಂಗಿಲ್ಲ. ಯೂರಿಯಾ ಯೂಸ್ ಮಾಡೋದ್ರಿಂದ ಏನಾಕೈತಿಪ್ಪ ಅಂದ್ರೆ ಕಬ್ಬ ಗಣಿಕೆ ಹೊಡೆದಿದ್ದ ಬೆಂಡ್ ಆಕೈತಿ. ಬೆಂಡ್ ಆಗೋದ್ರಿಂದ ಸರಿಯಂಗ ತೂಕ ಬರಂಗಿಲ್ಲ, ಪಳ್ಳಾಗಿಬಿಡ್ತೈತಿ. ಮೂರು ಗಣಿಕೆ ಆದ್ಮ್ಯಾಗ ಯಾವ ಗೊಬ್ಬರ ಒಗಿದು ನೋಡೋಣ ಬರ್ರಿ. ಮೂರು ಗಣಿಕೆ ಆದ್ಮ್ಯಾಗ ಒಂದು ಎಕರೆ ಕಬ್ಬಿಗೆ ಸಹ್ಯಾದ್ರಿ ಹತ್ತು ಕೆ ಜಿ, ಅಗ್ರಿ ಪ್ಲಸ್ ಐವತ್ತು ಕೆ ಜಿ, ಮಾದನ ಐವತ್ತು ಕೆ ಜಿ, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಜೀರೋ, ಗ್ರೀನ್ ಪ್ಲಸ್ ಇದು ಮ್ಯಾಗ್ನೇಸಿಯಂ ಸಲ್ಫೇಟ ಇದು ಇಪ್ಪತ್ತೈದು ಕೆ ಜಿ. ಇವೆಲ್ಲ ತೊಗೊಂಡ ಕೂಡ್ಸೋದು, ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿ ಸಾಲು ಕೊರಿದಿರ್ತನಾಗ ಇರ್ತೈತಿಲ್ಲ, ಅದು ಜಾಸ್ತಿ ಒಗಿಬೇಕು ನೀವು. ಸಾಲು ಕೊರಿಯೋತ್ನಾಗ ಯಾಕೆ ಜಾಸ್ತಿ ಒಗಿಬೇಕಪ್ಪ ಅಂದ್ರೆ ಈಗ ಸಾಲು ಮ್ಯಾಗ ಕುಲ್ಲ ಇದ್ದಾಗ ಒಗದಿರ್ತೀರಿ, ಅವಾಗ ಗೊಬ್ಬರ ಸರಿಯಂಗೆ ನಿಲ್ಲಂಗಿಲ್ಲ. ಮಳೆ ಆದಾಗ ಮತ್ತು ನೀರು ಬಿಟ್ಟಾಗ ಸಾಲು ಗೊಟ್ಟ ಹರ್ಕೋತ ಹೋಗಿ ದಂಡಿಗೆ ಬಂದು ನಿಲ್ತಾವ. ಸಾಲು ಕೊರ್ಸಾಗ ಹೆಚ್ಚು ಜಾಸ್ತಿ ಒಗದ್ರೆ ಈಗ ಮಣ್ಣು ಸೈಡೆಲ್ಲ ಅದ್ರ ಮ್ಯಾಗ ಬಿದ್ದು ಬಿಡ್ತೈತಿ, ಅಲ್ಲೇ ಸೈಡ್ ಒಳಗೆ ಕಬ್ಬಿನ ಸಾಲದಾಗ ಕೂತ್ ಬಿಡ್ತಾವ. ಅದರಿಂದ ಸಾಲು ಕೊರ್ಸಾಗ ಜಾಸ್ತಿ ಒಗಿಬೇಕು, ಚಲೋದಂಗೆ ಒಗೀರಿ. ಇದೆಲ್ಲ ಮಿಕ್ಸ್ ಮಾಡೈತಿ, ಚೀಲದಾಗ ಹಾಕಿ ಕಬ್ಬಿಗೆ ಒಗಿಬೇಕು. ಇದು ನೋಡ್ಬೇಕು, ಕಬ್ಬು ಹಿಂಗೆ ಸಾಲು ಕೊರ್ಸೋ ಹೊತ್ನ್ಯಾಗ ಮೊದಲ ಒಗೀರಿ ಸಾಲು ಗುಟ್ಟ. ಈ ಕಲ್ಗಿ ಸುಳಿದ್ರಿಂದ ಏನಾಕೈತಪ್ಪ ಅಂದ್ರೆ ಕಬ್ಬ ದಪ್ಪ ಆಕೈತಿ, ಚಲೋದಂಗೆ ಬರ್ತೈತಿ, ಗಾಳಿ ಆಡ್ತೈತಿ, ಮತ್ತು ಬಿಸಿಲು ಬೀಳಾಕತನ ಸರಿಯಂಗೆ ಗಣಿಕೆ ಆಕ್ಕವ. ಮತ್ತು ಒಂದೊಂದು ಸೈಡ ನರಿಗಳಾಗಿರ್ತಾವ, ನರಿಗಳದಿಂದ ಭಾಳ ಕಾಗಳಿರ್ತೈತಿ. ಅದಕ್ಕೆ ಔಷಧ ಸಿಗ್ತೈತಿ, ಔಷಧ ಹೊಡಿಬೋದು ನೀವು. ಕಬ್ಬು ಕಳ್ಸೋದು ಮೂರ ಎರಡು ತಿಂಗಳು ಉಳಿದಿರ್ತೈತಿ, ಅವಾಗ ಪೊಟ್ಯಾಶ್ ಒಗಿತ ಬರ್ರಿ. ಮತ್ತು ಯೂರಿಯಾ ಅವಾಗ ಒಗ್ಯಾಕೆ ಹೋಗ್ಬೇಡ್ರಿ, ಯಾಕಂದ್ರೆ ಕಬ್ಬು ಚಿಗಿತೈತಿ ಹೊರ್ತ ದಪ್ಪಗಂಗಿಲ್ಲ. ಕಬ್ಬು ಚಿಗ್ಯಾಕತ್ತಂದ್ರೆ ವಾಡ್ಯಾನವ್ರಿಗೆ ಅನುಕೂಲ ಆಕೈತಿ, ಕಬ್ಬಿಂದ ವಾಡಿನ ಹೆಚ್ಚಾಕೈತಿ. ಅದರಿಂದ ಯೂರಿಯಾ ಒಗ್ಯಾಕೆ ಹೋಗ್ಬೇಡ್ರಿ, ಪೊಟ್ಯಾಶ್ ಒಗೀರಿ. ಪೊಟ್ಯಾಶದಿಂದ ಕಬ್ಬ ದಪ್ಪ ಆಕೈತಿ, ಜಾಸ್ತಿ ಇಳುವರಿ ಬರ್ತೈತಿ, ತೂಕನು ಕುಂಡಿರ್ತಾವ. ಮತ್ತು ಫಸ್ಟ ಕಬ್ಬು ಹಚ್ಚಾಗ ಮೊದಲ ಒಗ್ಯಾಕೆ ಹೋಗ್ಬೇಡ್ರಿ ಪೊಟ್ಯಾಶಿ, ಯಾಕಂದ್ರೆ ಕಬ್ಬ ಆಣಸ್ತತಿ. ಇವ ಸಣ್ಣ ಟ್ಯಾಕ್ಟ್ರದಿಂದ ಯಾವ ಥರ ಸಾಲು ಕೊರಿದು ಏನೇನಂತ ನೋಡೋಣ ಬರ್ರಿ, ಯಾವ ಥರ ಕೆಲಸ ಮಾಡ್ತಾವಂದ.
ನೋಡ್ಬೋದಾ ಯಾವ ಥರ ಬೋದ್ ಎತ್ತರ ಆಯ್ತಂದ.